ಹೊಸ ಆಟ ಶುರು ಮಾಡಿದ್ರ ಕೊಲೆ ಆರೋಪಿ ದರ್ಶನ್? ಮಧ್ಯಂತರ ಬೇಲ್ ವಿಸ್ತರಣೆ ಮಾಡುವಂತೆ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೈಕೋರ್ಟ್ನ ಏಕಸದಸ್ಯ ಪೀಠಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ನಟ ದರ್ಶನ್. ಇವತ್ತು ಮಧ್ಯಾಹ್ನ ಅರ್ಜಿಯ ವಿಚಾರಣೆ ಶುರುವಾಗಲಿದೆ. ಡಿಸೆಂಬರ್ 11ಕ್ಕೆ ಅವರ ಮಧ್ಯಂತರ ಬೇಲ್ ಅವಧಿ ಅಂತ್ಯವಾಗ್ತಾ ಇದೆ. ಮತ್ತೊಂದು ಕಡೆ ಇನ್ನೂ ವೈದ್ಯರು ಸರ್ಜರಿಯ ಡೇಟನ್ನೇ ಡಿಸೈಡ್ ಮಾಡಿಲ್ಲ. ಹೀಗಾಗಿ ಸರ್ಜರಿ ಮಾಡಿಸ್ಕೊಳ್ಳೋದಿಕ್ಕೆ ಅವಕಾಶ ಬೇಕು, ಮಧ್ಯಂತರ ಬೇಲ್ ವಿಸ್ತರಣೆ ಮಾಡಿ ಅಂತ ದರ್ಶನ್ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕೆಲ ಹೊತ್ತಿನಲ್ಲೇ ರೆಗ್ಯುಲರ್ ಬೇಲ್ ಅರ್ಜಿಯ ವಿಚಾರಣೆಯೂ ಸಹ ನಡೆಯಲಿದೆ. ಇದೇ ಸಂದರ್ಭದಲ್ಲಿ ಮೆಡಿಕಲ್ ಬೇಲ್ ವಿಸ್ತರಣೆಗೆ ಮನವಿಯನ್ನ ಮಾಡಿಕೊಳ್ಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ವಿಸ್ತರಣೆಯ ಸಂದರ್ಭದಲ್ಲಿ ಮೆಡಿಕಲ್ ವರದಿಯನ್ನ ಸಲ್ಲಿಸುವಂತ ಒಂದು ಸಾಧ್ಯತೆ ಇದೆ. ಮಧ್ಯಂತರ ಬೇಲ್ ವಿಸ್ತರಣೆ ಮಾಡುವಂತೆ ದರ್ಶನ್ ಪರ ವಕೀಲರು ಮನವಿಯನ್ನ ಮಾಡಿಕೊಳ್ಳಲಿದ್ದಾರೆ. ಸೊ ಒಂದು ಮತ್ತೊಂದು ಕಡೆ ದರ್ಶನ್ ಅವರಿಗೆ ತುರ್ತಾಗಿ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಹೇಳಿ ಅವರು ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು. I mean medical ಜಾಮೀನನ್ನ ಪಡ್ಕೊಂಡಿದ್ರು. ಸೊ ದರ್ಶನ್ ಅವರು ಜೈಲಿನಿಂದ ಹೊರಗಡೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಸೊಂಟದ ಮೇಲೆ ಕೈ ಇಟ್ಕೊಂಡು ಕುಂಟುತ್ತಾ ಸಾಗಿ ಬಂದ ದರ್ಶನ್ ಅವರನ್ನ ಗಮನಿಸಿದಂತಹ ಜನರು, ಅಯ್ಯೋ ಪಾಪ ದರ್ಶನ್ ಅವರಿಗೆ ಈ ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಬಿಡೋಣ ಅನ್ನುವ ರೀತಿಯಲ್ಲಿ ಮಾತನಾಡಿಕೊಂಡಿದ್ದರು. ಆದರೆ ಈಗ ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಇಲ್ಲಿಯವರೆಗೆ ಮಾಡಲಾಗಿಲ್ಲ. ಅವರಿಗೆ ವೈದ್ಯಕೀಯ ನಿಮಿತ್ತ 6 ವಾರಗಳ ಕಾಲ, ವೈದ್ಯಕೀಯ ಚಿಕಿತ್ಸೆ ನಿಮಿತ್ತ 6 ವಾರಗಳ ಕಾಲ ಜಾಮೀನನ್ನ ಮಂಜೂರು ಮಾಡಲಾಗಿತ್ತು. ಇನ್ನೇನು ಆ ಜಾಮೀನು ಅವಧಿಯು ಸಹ ಅಂತ್ಯವಾಗುವ ಸಂದರ್ಭಕ್ಕೆ ಬಂದು ನಿಂತಿದೆ. 11ಕ್ಕೆ, ಡಿಸೆಂಬರ್ 11ಕ್ಕೆ, ಅಂದ್ರೆ ಇನ್ನೊಂದು 6-7 ದಿನ ಮಾತ್ರ ಬಾಕಿ ಇದೆ. ಸೊ ಈ ಸಂದರ್ಭದಲ್ಲಿ 5 ದಿನ ಮಾತ್ರ ಬಾಕಿ ಇದೆ, 5 ದಿನ ಮಾತ್ರ ಬಾಕಿ ಇದೆ. ಸೊ ಇಂಥ ಸಂದರ್ಭದಲ್ಲಿ ಈ ಅವಧಿಯನ್ನ ಮತ್ತೊಂದಿಷ್ಟು ದಿನಗಳ ಕಾಲ ವಿಸ್ತರಣೆ ಮಾಡಿ ಅಂತ ಅರ್ಜಿಯನ್ನ ಸಲ್ಲಿಸಲಿದ್ದಾರೆ.